Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಭೂಮಿಕಾ ಗೌತಮ್ ಒಂದಾಗೋ ಸಮಯ ಬಂದೇ ಬಿಡ್ತು. ಗೌತಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರುವ ಒಟ್ಟಾರದಲ್ಲಿ ಸಿಡಿದೆದ್ದಾಳೆ ಭೂಮಿಕಾ. ಇನ್ನು ಮಲ್ಲಿಗೆ ಡೈವರ್ಸ್ ಕೊಡಲ್ಲ ಅಂತಿದ್ದಾನೆ ಜಯದೇವ್. ಯಾಕೆ, ಅದರಿಂದ ಏನಾದರೂ ಸೀಕ್ರೆಟ್ ಇದೆಯಾ? ಇನ್ನು ಆದಷ್ಟು ಬೇಗ ಗೌತಮ್ ಭೂಮಿಕನ ಒಳ್ಳೆ ಮನಸ್ಸನ್ನ ಅರ್ಥ ಮಾಡ್ಕೊಳ್ತಾರ, ಮತ್ತೆ ಒಂದಾಗ್ತಾರ ಭೂಮಿಕಾ ಗೌತಮ್? ನೋಡೋಣ ಬನ್ನಿ. ಇಲ್ಲಿ ಗೌತಮ್ಗೆ ತುಂಬಾ ಹುಷಾರೇ ಇರೋದಿಲ್ಲ. ಇದರಿಂದಾಗಿ ಕೆಲಸಕ್ಕೆ ರಜೆ ಆಗಿಬಿಟ್ಟು ಮನೆಯಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾನೆ. ಇನ್ನು ಭೂಮಿಕಾ ಯಾಕೆ ಗೌತಮ್ ಅವರು ಇವತ್ತು ಕೂಡ ಬಂದಿಲ್ಲ ನನ್ನ ಪಿಕಪ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಡ್ರೈವರ್ನ ಕೇಳ್ತಾರೆ. ಆಗ ಅವ್ರಿಗೆ ಏನೋ ಗೊತ್ತಿಲ್ಲ, ಇವತ್ತು ಕೆಲಸಕ್ಕೆ ರಜೆ ಹಾಕಿದ್ದಾರೆ ಅಂತಾರೆ. ಓ ಹೌದಾ, ಸರಿ ಆಯಿತು ಬಿಡು ಅಂದ್ಬಿಟ್ಟು ಭೂಮಿಕಾ ಅಂತಾರೆ. ಇನ್ನು ಇಲ್ಲಿ ಡೈವರ್ಸ್ ಪೇಪರ್ಗೆ ಸೈನ್ ಮಾಡು, ಆಗ ಮಾತ್ರ ನೀನು ಆಸ್ತಿ ಪೇಪರ್ಗೆ ಸೈನ್ ಮಾಡ್ತೀನಿ ಅಂದ್ಬಿಟ್ಟು ಮಲ್ಲಿ ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾಳೆ. ಆಗ ಜಯದೇವ್ಗೆ ಶಾಕ್ ಆಗುತ್ತೆ. ಏನು ಈ ಮುಸುಡಿಗೆ ಡೈವರ್ಸ್ ಬೇರೆ ಕೇಡು, ಹಬ್ಬಬ್ಬ ನಾನೇನೋ ಅಂದ್ಕೊಂಡಿದ್ದೆ ಇವಳು ಹಳ್ಳಿ ಗುಗ್ಗು ಥರ ಇರ್ತಾಳೆ ಅಂತ, ಈಗ ಫುಲ್ ಚೇಂಜ್ ಆಗಿದ್ದಾಳೆ ಅಂದ್ಕೊಂಡು ಏನಾಯಿತು ಡೈವರ್ಸ್ ಪೇಪರ್ಗೆ ಸೈನ್ ಮಾಡಲ್ವಾ ಅಂದ್ಬಿಟ್ಟು ಕೇಳ್ತಾಳೆ ಮಲ್ಲಿ. ಹಾಗೆ ನನಗೆ ಸಮಯ ಬೇಕು, ಡೈವರ್ಸ್ ಪೇಪರ್ನ ಕೊಟ್ಟೋಗು, ನಾನು ಸೈನ್ ಮಾಡಿ ಕಳಿಸ್ತೀನಿ ಅಂದ್ಬಿಟ್ಟು ಜೈದೇವ್ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಮಲ್ಲಿ ಡೈವರ್ಸ್ ಪೇಪರ್ನ ಅವನ ಕೈಯಲ್ಲೇ ಇಟ್ಬಿಟ್ಟು ಆಸ್ತಿ ಪೇಪರ್ಗೆ ಸೈನ್ ಮಾಡದೆ ಹೋಗ್ಬಿಡ್ತಾಳೆ. ಇನ್ನೂ ಇಲ್ಲಿ ಭೂಮಿಕಾ ಟೆನ್ಷನ್ ಆಗ್ತಾ ಇರುತ್ತೆ. ಗೌತಮ್ ಅವ್ರನ್ನ ನೋಡ್ತಾನೆ ಇರೋದಿಲ್ಲ. ಯಾಕೆ ಇವರು ಕಾಣಿಸ್ತಾನೆ ಇಲ್ಲ, ಯಾಕೆ ಏನಾಗಿದೆ, ಅಷ್ಟು ಹುಷಾರಿಲ್ವ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಇನ್ನು ಮಗು ಬೇಜಾರಲ್ಲಿ ಹೊರಗಡೆ ಕೂತ್ಕೊಂಡಿರುತ್ತೆ. ಯಾಕೆ ಏನಾಯಿತು, ಸಪ್ಪಗಿದೆಯಾ ಅಂತಿದ್ರೆ ಏನೂ ಇಲ್ಲ ಅಂದ್ಬಿಟ್ಟು ಮಿಂಚು ಅಂತಾಳೆ. ಅಪ್ಪು ಇಲ್ಲ ಏನೋ ಆಗಿದೆ, ನಿಮ್ಮಪ್ಪನಿಗೆ ಹುಷಾರಿಲ್ವಾ, ನೀನು ಊಟ ಮಾಡ್ದ ಅಂತಿದ್ರೆ ಇಲ್ಲ ನನಗೆ ಹಸಿವಿಲ್ಲ ಅಂದ್ಬಿಟ್ಟು ಅಂತಾರೆ. ಏನೋ ಹಸಿವಿಲ್ಲ, ಸುಳ್ಳು ಹೇಳ್ತಿದ್ದೆ ನೀನು, ಇರು ಅಂದ್ಬಿಟ್ಟು ಊಟ ಎಲ್ಲ ಕೊಟ್ಟು ತಿನ್ನಿಸ್ತಾ ಇರ್ತಾನೆ. ಇನ್ನೇ ಇಲ್ಲಿ ಭೂಮಿಕಾ ಗೌತಮ್ ಪರಿಸ್ಥಿತಿಯನ್ನು ನೋಡಲಾರ್ದೆ ಡಾಕ್ಟರ್ನ ಕರ್ಕೊಂಬರ್ತಾಳೆ. ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾಳೆ ಡಾಕ್ಟರ್. ಪರವಾಗಿಲ್ಲ, ಆದಷ್ಟು ಬೇಗ ಹುಷಾರಾಗ್ತಾರೆ, ಇನ್ನು ನಾಳೆ ಬೆಳಗ್ಗೆ ಬೇಕಾದರೆ ನನ್ನ ಕಡೆ ಕರ್ಕೊಂಬನ್ನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಡಾಕ್ಟರ್ ಅಲ್ಲಿಂದ ಹೊರಡ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಭೂಮಿಕಾ ಹೋಗು, ಇವಳು ಊಟನೇ ಮಾಡಿರಲ್ಲ, ಮಿಂಚು ಹೋಗಿ ಊಟ ಮಾಡು ಅಮ್ಮ, ನಾನು ನಿಮ್ಮ ಅಪ್ಪನ ನೋಡ್ಕೊಳ್ತೀನಿ ಅಂದ್ಬಿಟ್ಟು ಅಂತಾರೆ. ಇಲ್ಲ ನಾನು ಅಪ್ಪನ ಜೊತೆನೇ ಇರ್ತೀನಿ ಅಂತಿದ್ರೆ ಅಯ್ಯೋ ಪರವಾಗಿಲ್ಲ, ನೀನು ನಾಳೆ ಎಕ್ಸಾಮ್ ಎಲ್ಲ ಇದ್ದಾವೆ, ಮತ್ತೆ ಈ ರೀತಿ ನಿದ್ದೆಗೆಟ್ಟರೆ ನಿನ್ಗೆ ಕೂಡ ಜ್ವರ ಬಂದರೆ ಎಕ್ಸಾಮ್ ಬರೆಯೋಕ್ಕೆ ತೊಂದರೆ ಆಗುತ್ತೆ, ಹೋಗ್ಕಂದ ನೀನು ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಮಲ್ಲಿ ಇವು ಪಾಪುನ ಕರ್ಕೊಂಡು ಹೋಗು ಅಂದ್ಬಿಟ್ಟು ಅಂತಾರೆ. ಸರಿ ಮಿಂಚು ಮತ್ತು ಅಪ್ಪನ ಅಲ್ಲಿಂದ ಮಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಗೌತಮ್ ಆರೈಕೆ ಮಾಡೋಕ್ಕೆ ಭೂಮಿಕಾ ಅಲ್ಲೇ ಇರ್ತಾರೆ. ಇನ್ನು ಇಲ್ಲಿ ಒಟಾರದವರು ರಾತ್ರಿ ನೋಡ್ತಾ ಇರ್ತಾರೆ ಹೆಂಗಸರೆಲ್ಲ, ಏನಿದು ಇವ್ರು ಈ ರೀತಿ ಮಾಡ್ತಿದಾರಲ್ವಾ, ಗೌತಮ್ ಮತ್ತು ಭೂಮಿಕಾ ಮಧ್ಯೆ ಏನೋ ಸಂಬಂಧ ಇದೆ ಅಂದ್ಬಿಟ್ಟು ಜನ ಎಲ್ಲ ಆಡ್ಕೊಳ್ತಾ ಇರ್ತಾರೆ. ಮಿಂಚು ಬೇಜಾರ್ತಿದ್ರೆ ಬೇಜಾರು ಪಟ್ಕೋಬೇಡ, ಅಪ್ಪಗೇನೂ ಆಗಲ್ಲ, ಹುಷಾರಾಗ್ತಾರೆ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಇಲ್ಲಿ ಜೇಡಿ ಫುಲ್ ಡ್ರಿಂಕ್ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿರ್ತಾನೆ. ಆಗ ದೇವ್ ಅಂದ್ಬಿಟ್ಟು ಜೈ ಏನಾಗಿದೆ, ಯಾಕೆ ಈ ರೀತಿ ಮಾಡ್ತಿದ್ದೀರಾ, ಅಲ್ಲ ಅವಳೇ ಬಂದು ಡೈವರ್ಸ್ ಪೇಪರಿಗೆ ಸೈನ್ ಮಾಡಿದ್ರು ನೀವ್ಯಾಕೆ ಮಾಡಿರಿ ಅಂದ್ಬಿಟ್ಟು ಅಂತಾರೆ. ಅಲ್ಲ ಸೈನಾ ಅವಳು ನೋಡ್ದ ಹೇಗಿದ್ದಾಳೆ ಅಂದ್ಬಿಟ್ಟು ದೊಡ್ಡ ಡಿಗ್ನಿಟಿ ಮೇಂಟೈನ್ ಮಾಡ್ತಿದ್ದಾಳೆ, ನನಗೆ ಸಮಯ ಇಲ್ಲ, ನಾನು ಹೊರಡ್ಬೇಕಲ್ಲ ಅಂತಿದ್ದಾಳೆ. ನಾನು ನೋಡಿದ್ರೆ ಮಲ್ಲಿಗೂ ಈ ಮಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ಅವಳೇನೋ ಒಳ್ಳೆಯ ಹಳ್ಳಿ ಗುಗ್ಗು ಥರ ಇನ್ನೂ ತಲೆಗೆ ಹೂವು ಮುಡ್ಕೊಂಡು ಇನ್ನೂ ಸೀರೆ ಉಟ್ಕೊಂಡು ಅರ್ಶಿನ ಕುಂಕುಮ ಹಚ್ಕೊಂಡು ದೆವ್ವದ ಥರ ಅದೇ ರೀತಿ ಇರ್ತಾಳೆ ಅಂದ್ಕೊಂಡೆ, ಆದರೆ ಈಗ ಅವಳು ಫುಲ್ ಚೇಂಜ್ ಆಗಿಬಿಟ್ಟಿದ್ದಾಳೆ.
ಬೇಬಿ ಫುಲ್ ಮಾಡರ್ನ್ ಡ್ರೆಸ್ಸೆಲ್ಲ ಹಾಕ್ಕೊಳ್ತಿದ್ದಾಳೆ, ಅವಳಿಗೆ ಡೈವರ್ಸ್ ಬೇಕಂತೆ. ನೋ, ಇಂಪಾಸಿಬಲ್, ನಾನು ಅವಳು ಡೈವರ್ಸ್ ಕೊಡಲ್ಲ. ನಾನು ಡೈವರ್ಸ್ ಕೊಟ್ಟರೆ ಅವಳು ಗೆದ್ದಂಗೆ ಆಗುತ್ತೆ. ಅವಳು ಪ್ರತಿ ಕ್ಷಣ ಸೋಲ್ತಾನೇ ಇರಬೇಕು, ಅದೇ ನನ್ನ ಆಸೆ. ಪ್ರತಿ ಕ್ಷಣ ಅವಳನ್ನ ಸೋಲಿಸ್ತೀನಿ, ನಾನಂದೇ ಖುಷಿಯಾಗಿರಬೇಕು, ನೆಮ್ಮದಿ ಆಗಿರಬೇಕು. ಅವಳು ಯಾವುದೇ ಕಾರಣಕ್ಕೂ ಖುಷಿ, ನೆಮ್ಮದಿ, ಜೀವನದಲ್ಲಿ ಸಂತೋಷ ಅನ್ನೋದೇ ಇರಬಾರ್ದು ಅಂದ್ಬಿಟ್ಟು ಅಂತ ಇರ್ತಾನೆ ಜಯದೇವ್. ಆಗ ದಿಯಾಗೆ, ಛೇ ಏನು ಮಾಡ್ತಿದ್ದಾರೆ ಜೈ, ಒಂದು ಅರ್ಥನೇ ಆಗ್ತಿಲ್ಲ. ಅಲ್ಲ, ಅವಳು ಡೈವರ್ಸ್ ಕೊಡೋಕ್ಕೆ ಇವ್ರಿಗೇನಂತೆ, ಇವ್ರು ಮಾತ್ರ ಇನ್ನೊಂದು ಮದುವೆ ಆಗ್ಬೋದು, ಪಾಪ ಅವಳು ಸರಿಯಾಗೇ ಹೇಳ್ತಾಳೆ, ಅವಳು ಡೈವರ್ಸ್ ಕೊಡಲೇಬೇಕು ಅಂದ್ಬಿಟ್ಟು ಇಲ್ಲಿ ಅಂದ್ಕೊಳ್ತಾ ಇರ್ತಾಳೆ ಖುಷಿಯಿಂದ ದಿಯಾ. ಇನ್ನು ಇಲ್ಲಿ ಮತ್ತೆ ಅಪ್ಪುಗೆ ನಿದ್ದೆನೇ ಬರ್ತಾ ಇರಲ್ಲ. ಇನ್ನು ಮಿಂಚು ಕೂಡ ಅಪ್ಪು ನೋಡ್ತೀನಿ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂತಿದ್ರೆ ಇಲ್ಲಿ ಗೌತಮ್ಗೆ ಫುಲ್ ಜ್ವರ ಬಂದಿದ್ದೇವೆ, ಅದರಿಂದಾಗಿ ಮತ್ತೆ ಒದ್ದೆ ಬಟ್ಟೆ ಎಲ್ಲ ಇಟ್ಬಿಟ್ಟು ಆರೈಕೆ ಮಾಡ್ತಾ ಇರ್ತಾಳೆ ಭೂಮಿಕಾ. ಮಲ್ಲಿ ಕರ್ಕೊಂಬರ್ತಾಳೆ ಮಗುನ. ಯಾಕೆ ಮತ್ತೆ ಕರ್ಕೊಂಬಂದೆ ಅಂತಿದ್ರೆ, ಅಯ್ಯೋ ಅವ್ರು ಇರಲ್ಲ ಅಂದರು, ಅದಕ್ಕೆ ಕರ್ಕೊಂಡು ಬಂದೆ ಅಂತಾರೆ. ಓ ಹೌದಾ, ಸರಿ ನೋಡು, ಇವ್ರನ್ನ ನೋಡೋಕ್ಕಾಗ್ತಿಲ್ಲ. ದೊಡ್ಡ ಗೌತಮ್ ದಿವಾನ್ ಕುಟುಂಬದವರು ಎಷ್ಟು ಜನ ಇದ್ರು ಮನೆಯಲ್ಲಿ, ಆದರೆ ಇವರು ಯಾಕೆ ಇಲ್ಲಿ ಬಂದಿದ್ದಾರೆ ಒಂದು ಅರ್ಥನೇ ಆಗ್ತಿಲ್ಲ. ಎಲ್ಲ ಏನಾದರೂ ಏನು ಮಾಡ್ತೀರ ಅಂದ್ಬಿಟ್ಟು ಕೇಳ್ತಾ ಇದ್ದರೆ ಗೊತ್ತಿಲ್ಲ ಅಕ್ಕೋರೆ, ನಾನೇನಾದರೂ ಕೇಳೋಕ್ಕೋದ್ರೆ ನಿಮ್ಮ ಸ್ಟೋರಿ ಎಲ್ಲ ಹೇಳಿ ಅಂತಾರೆ, ಏನು ಮಾಡೋಕ್ಕಾಗಲ್ಲ ಈಗ ಅಂತಿದ್ರೆ, ಛೇ ಏನು ಮಾತಾಡೋದು ಈಗ, ಮಿಂಚು ಅಪ್ಪು ಕೇಳಿಸ್ಕೊಂಡ್ರೆ ಬೇಜಾರಾಗುತ್ತೆ, ಹೋಗಲಿ ಬಿಡು ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ನೆಕ್ಸ್ಟ್ ಡೇ ಸ್ಕೂಲಿಗೆಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾರೆ ಮಕ್ಕಳೆಲ್ಲ. ನೀವು ಸ್ಕೂಲ್ಗೆ ಹೋಗಿ ಅಂದ್ಬಿಟ್ಟು ಅಂತ ಇದ್ದರೆ, ಇನ್ನು ಸ್ಕೂಲ್ಗೆ ನಾನು ಹೋಗಲ್ಲ ಅಂದ್ಬಿಟ್ಟು ಮಿಂಚು ಅಂತಾಳೆ. ಇಲ್ಲ ಕಂದ, ಎಕ್ಸಾಮ್ ಇದ್ದಾವೆ, ನೀನು ಹೋಗಲೇಬೇಕು ಅಂತಿದ್ರೆ, ಅಪ್ಪ ಅಪ್ಪನ ನೋಡ್ಕೊಂಡು ನಾನು ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಹಠ ಮಾಡ್ತಾಳೆ. ಅಪ್ಪನ ನೋಡೋಕ್ಕೆ ನಾನಿದ್ದೀನಲ್ವ, ನಾನು ನಿಮ್ಮ ಅಪ್ಪನ ನೋಡ್ಕೊಳ್ತೀನಿ ಆಯಿತಾ, ಮಲ್ಲಿ ಇವ್ರಿಗೆ ಟಿಫನ್ ಮಾಡು, ಹೋಗಿ ಆದಷ್ಟು ಬೇಗ ಆಟೋ ಬುಕ್ ಮಾಡ್ತೀನಿ, ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನೆಲ್ಲ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಕ್ಕೋರು ಅಂತಿದ್ರೆ, ಸರಿ ನಾನು ಗಂಜಿಗೆ ತಯಾರಿ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಭೂಮಿಕಾ ಅಂತಾಳೆ. ಗಂಜಿನ ನಾವು ಕಾಫಿ ತಾನೇ ಕುಡಿಯೋದು ಅಕ್ಕೋರು ಅಂತಿದ್ರೆ, ಇದು ಗೌತಮ್ ಅವ್ರಿಗೆ ಹುಷಾರಿಲ್ಲಲ್ವ, ಅದಕ್ಕೆ ಮುಂಚೆಗೆ ಈ ರೀತಿ ಎಲ್ಲ ಕೊಡ್ತಾ ಇದ್ದೆ ಅಂದ್ಬಿಟ್ಟು ಗೌತಮ್ನ ನೆನೆಸ್ಕೊಂಡು ಹಳೆ ನೆನಪೆಲ್ಲ ಮೆಲುಕಾಕ್ತಾಳೆ ಭೂಮಿಕಾ. ಸರಿ ಆಯಿತು ಅಂದ್ಬಿಟ್ಟು ಇನ್ನು ಹೊರಗಡೆ ವಟಾರದವರು ಗೌತಮ್ ಭೂಮಿಕಾ ಸಂಬಂಧದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಆಗ ಅಂಗಡಿಯವನು ಬೈತಾ ಇರ್ತಾನೆ, ಆದರೆ ಗೌತಮ್ ಆ ರೀತಿ ಅಲ್ಲ, ಮೊದಲಿಂದ ನೋಡಿದೀನಿ ಅಂತಿದ್ರೆ ಗೌತಮ್ ಅವರು ಒಳ್ಳೆಯಲ್ಲ ಅನಿಸುತ್ತೆ, ಮೊನ್ನೆ ಬಂದಿದ್ದಾಳ ಆ ಮನೆಗೆ, ಅವರೇ ಸರಿಗಿಲ್ಲ ಅನಿಸುತ್ತೆ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಒಟಾರದಲ್ಲೇ ಮಾತಾಡಬೇಕಾದ್ರೆ ಅಂಗಡಿಗೆ ಬಂದಿರ್ತಾಳೆ ಭೂಮಿಕಾ. ಇನ್ನು ಹೊರಗಡೆ ಬಂದುಬಿಟ್ಟು ಭೂಮಿಕಾ ಹೋಗ್ತಾ ಇದ್ದರೆ ಆಗ ಒಟಾರದವರು, ಏನಮ್ಮ ನಿನ್ನ ಗಂಡನ ನೋಡೇ ಇಲ್ಲ, ನಿನ್ನ ಗಂಡ ಬರಲ್ವಾ ಅಂತಂದ್ಬಿಟ್ಟು ಅಂತಾರೆ. ಆಗ ಏನು ಹೇಳ್ದೆ ಭೂಮಿಕಾ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಳ್ತಾಳೆ. ಆಗ ಒಟ್ಟಾರದವರು, ಅಯ್ಯೋ ಹೇಗೆ ಬರ್ತಾರೆ, ಅವ್ರು ಬಂದರೆ ಇಂಥವೆಲ್ಲ ಕಣ್ಣಾರೆ ನೋಡಬೇಕಲ್ವ, ಅದಕ್ಕೆ ಅವ್ರು ಬರಲ್ಲ ಅನಿಸುತ್ತೆ ಅಂದ್ಬಿಟ್ಟು ಅಂತಾರೆ. ಇದರಿಂದ ಭೂಮಿಕಾಗೆ ಫುಲ್ ಹುಚ್ಚ ಬಚ್ಚ ಕೋಪ ಬಂದ್ಬಿಡುತ್ತೆ. ಏನು ಹೇಳ್ತಿದ್ದೀರ ನೀವು, ನನ್ನ ಗೌತಮ್ ಅವ್ರ ಬಗ್ಗೆ ಈ ರೀತಿ ಮಾತಾಡೋಕ್ಕೆ ನಾಚಿ ಆಗಲ್ವ ನಿಮಗೆ? ಗೌತಮ್ ಅವರು ನಿಮಗೆ 5 ವರ್ಷದಿಂದ ಗೊತ್ತು ಅವರೆಷ್ಟು ಒಳ್ಳೆಯವರು ಅಂದ್ಬಿಟ್ಟು. ಪ್ರತಿ ಸರ್ತಿ ನಿಮಗೆ ಏನೋ ಒಂದು ಸಹಾಯ ಮಾಡ್ತಾನೆ ಇರ್ತಾರೆ, ನಿಮ್ಗೆ ಕೇಳಿದ್ದೆಲ್ಲ ಕೊಡ್ತಾನೆ ಇರ್ತಾರೆ. ನೀವು ಒಂದಿನಾದರೂ ಅದರ ರಿಟರ್ನ್ ಗಿಫ್ಟ್ ಅಂತ ಒಂದಿನಾದರೂ ಕೊಟ್ಟಿದ್ದೀರಾ? ಬರೀ ಸಹಾಯ ಮಾಡಿಸ್ಕೊಳ್ಳೋದಲ್ಲ, ಸಹಾಯ ಮಾಡೋದು ಕೂಡ ಧರ್ಮ, ಅದು ಗೊತ್ತಿರಬೇಕು. ನೀವೇ ಹೇಳಿ, ಹೆಣ್ಮಕ್ಳ ಒಂದಿನಾದರೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿದಾರ ಗೌತಮ್ ಅವರು? ಇಲ್ಲ ತಾನೇ. ಅಂಥವ್ರ ಬಗ್ಗೆ ಈ ರೀತಿ ಕೆಟ್ಟದಾಗಿ ಮಾತಾಡ್ತೀರಾ ನೀಚಾಗಿ? ಛೀ, ನಿಮ್ಮಂಥವ್ರಿಗೆ ಏನು ಹೇಳಬೇಕು ಅರ್ಥನೇ ಆಗ್ತಿಲ್ಲ. ಒಂದು ಮನುಷ್ಯ ಹುಷಾರಿದ್ದ ರೂಮಲ್ಲಿ ಮಲ್ಕೊಂಡಿದ್ದಾನೆ, ಅವರಿಂದ ನೀವು ಸಾಕಷ್ಟು ಲಾಭ ತಿಂದಿದ್ದೀರಾ, ಆದರೆ ಅವ್ರಿಗೆ ಏನಾಗಿದೆ ಏನಿಲ್ಲ ಅಂದ್ಬಿಟ್ಟು ಸ್ವಲ್ಪ ಆದರೂ ವಿಚಾರಿಸ್ಕೊಳ್ಳೋದೇ ಗೊತ್ತಿಲ್ಲ. ಛೀ, ನಿಮ್ಮಂಥವ್ರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದೀರಾ ಅಂತಂದ್ಬಿಟ್ಟು ರೊಚ್ಚಿಗೆದ್ದು ಹೇಳ್ತಾಳೆ ಭೂಮಿಕಾ. ಭೂಮಿಕಾ ಗೌತಮ್ ಬಗ್ಗೆ ಹೊಗಳ್ತಿರೋದು ನೋಡ್ಬಿಟ್ಟು ಮಲ್ಲಿಗೆ ಖುಷಿ ಆಗ್ತಾ ಇರುತ್ತೆ. ಆಗ ಹೌದು, ಗೌತಮ್ ತುಂಬಾ ಒಳ್ಳೆಯವನು, ನಾವು ಅವಳು ಹೇಳ್ತಿದ್ದು ಕರೆಕ್ಟಾಗಿದೆ, ಆದರೆ ನಾವು ಅವನ ಜೊತೆ ಎಷ್ಟೆಲ್ಲ ಸಹಾಯ ತಗೊಂಡು ಅವ್ರಿಗೆ ಹುಷಾರಿಲ್ದಾಗ ನಾವು ಟ್ರೀಟ್ ಮಾಡೋದೇ ಬಿಟ್ಬಿಟ್ವಿ ಅಂದ್ಬಿಟ್ಟು ಒಟ್ಟವ್ರದ್ದೆಲ್ಲ ಬುದ್ಧಿ ಬರುತ್ತೆ. ಇನ್ನು ಇಲ್ಲಿ ಜಯದೇವ್ ಯಾವುದೇ ಕಾರಣಕ್ಕೂ ಮಲ್ಲಿಗೆ ಡೈವರ್ಸ್ ಕೊಡಲ್ಲ ಅಂತಿದ್ದಾನೆ. ಇದರಿಂದ ಏನು ಕಾರಣ ಇದೆ? ಆದಷ್ಟು ಬೇಗ ಇಲ್ಲಿ ಮಲ್ಲಿ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿಸ್ಕೊಳ್ತಾಳ? ಇಲ್ಲೂ ದಿಯಾ ಮತ್ತೆ ಚೊಂಬು ಕೊಡ್ತಾನೆ ಜೈದೇವ್, ಮಲ್ಲಿ ಸವಾಸ ಮಾಡ್ತಾನೆ. ಆದಷ್ಟು ಬೇಗ ಗೌತಮ್ಗೆ ಎಲ್ಲನೂ ಗೊತ್ತಾಗುತ್ತಾ ಭೂಮಿಕಾ ತನ್ನ ಪರ ವಹಿಸ್ಕೊಂಡು ಮಾತಾಡಿರೋದು? ಮತ್ತೆ ಭೂಮಿಕಾ ಗೌತಮ್ ಒಂದಾಗ್ತಾರ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.